ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel Tales by Savitashree Kannada. ಇವತ್ತು ನಿಮ್ಗೆ ಉಳಿದಿರೋ ಲೈನ್ ಲೈನಿಂಗ್ ಒಳಗೆ ಯಾವ ರೀತಿ ಫಾಲ್ ರೆಡಿ ಮಾಡ್ಕೋಬೇಕು ಅನ್ನೋದು ಹೇಳ್ಕೊಡ್ತೇನೆ. ಸಣ್ಣ ವಿಡಿಯೋ ಇರ್ತೈತಿ ಇದು. ಇದು ನಾನು ಆಲ್ರೆಡಿ ಡ್ರೆಸ್ ಕಟ್ ಮಾಡಿನಲ್ಲ, ಇದನ್ನು ಕಟ್ ಮಾಡಿರೋದು. ಇದು ಉಳಿದಿರೋ ಲೈನಿಂಗ್ ಇದು. ಇದನ್ನೇನೈತಿ ಟೂ ಮೀಟ್ರ್ ಇರಬೇಕಿದು, ಅದಕ್ಕಿಂತ ಕಡಿಮೆ ಇದ್ರೆ ಭಾಳ ಫಾಲ್ ಸಣ್ಣದಾಕೈತಿ. ಎರಡು ಮೀಟ್ರ್ ಲೈನಿಂಗ್ ತೊಗೊಂಬಂದಿದ್ರೆ ನೀವು ಇದ್ರಾಗ ಎರಡು ಫಾಲ್ ಸಿಗ್ತಾವೆ ನಿಮ್ಗೆ. ಮೂವತ್ತು ರೂಪಾಯಿ ಉಳಿತಾಯ ಮಾಡ್ಕೋಬೋದು ನೀವು. ಹದಿನೈದು ರೂಪಾಯಿಗೆ ಒಂದು ಫಾಲ್ ಸಿಕ್ಕರೆ ನಿಮ್ಗೆ ಮೂವತ್ತು ರೂಪಾಯಿ ಉಳ್ಕೊ ಉಳಿತಾಯ ಮಾಡ್ಕೋಬೋದು. ಯಾಕಂದ್ರೆ ಚಲೋ ಲೈನಿಂಗ್ ತಂದಿರ್ತೀವಲ್ಲ ನಾವು. ಈ ಥರ ನೀವು ಫೋಲ್ಡ್ ಮಾಡ್ಕೋರಿ. ಫೋಲ್ಡ್ ಮಾಡ್ಕೊಂಡು ನೀಟಂಗೆ ನೀವು ಕರೆಕ್ಟಾಗಿ ಮೆಜರ್ಮೆಂಟು ನೋಡ್ಬೋದು. ಎಲ್ಲ ಕಡೆ ಒಂದೇ ಒಂದೇ ಸೇಮ್ ಮೆಜರ್ಮೆಂಟ್ ನೋಡ್ಕೊಂಡು ಈ ಥರ ನೀವು ಕಟ್ ಮಾಡ್ಕೋರಿ ಇದನ್ನು. ಈ ಥರ ನೀವು ಕಟ್ ಮಾಡ್ಕೊಂಡು ಇದನ್ನು ನಮ್ಗೆ ಈ ಥರ ಎರಡು ಫಾಲ್ ಸಿಕ್ಕು ನಮ್ಗೆ ನೋಡ್ರಿ. ಈ ಥರ ಎರಡು ಫಾಲ್ ರೆಡಿ ಆದಲ್ಲ. ಇದು ಸುಮ್ಮನೆ ವೇಸ್ಟ್ ಅಂತ ಒಗೆದು ಬಿಡ್ತೀವಿ ನಾವು. ವೇಸ್ಟ್ ಅಂತ ಒಗಿಯೋಕ್ಕಿಂತ ನೀವು ಈ ಥರ ಐಡಿಯಾ ಮಾಡ್ಕೋಬೋದು. ಫಾಲ್ ಪಿಕೋ ಮಾಡೋರಿದ್ರೆ, ಡ್ರೆಸ್ನು ಹೊಲೆಯವ್ರಿದ್ರೆ ನಿಮ್ಗೆ ಈಸಿ ಆಕತಿ. ಇಲ್ಲಾಂದ್ರೆ ನೀವು ಫಾಲ್ ಪಿಕೋ ಮಾಡಂಗಿಲ್ಲ ಅಂದ್ರೂ ನಿಮ್ಮ ಸಾರಿ ಫಾಲಿಗೂ ನಿಮ್ಮ ಸಾರಿಗೂ ಹಾಕಿಸ್ಬೋದು ಇವನ್ನ. ಈ ಥರ ಏನಿಲ್ಲ, ಈ ಥರ ಫೋಲ್ಡ್ ಮಾಡಿ ಒಂದು ಸೈಡ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿಬಿಟ್ರೆ ಮುಗೀತು. ಇದು ಫಾಲ್ ರೆಡಿ ಆಯ್ತು. ಎರಡು ಫಾಲ್ ರೆಡಿ ಅದು ನಿಮ್ಗೆ. ಎಷ್ಟು ಒಂದು ಮೀಟ್ರ್ ಲೈನಿಂಗಿದ್ದು ಬಟ್ಟೆ ಉಳಿತಾಯ ಆಕತಿ. ಈ ಥರ ಮಾಡೋದ್ರಿಂದ ಐಡಿಯಾ ಮಾಡಿ ನೀವು ಎರಡು ಫಾಲ್ ರೆಡಿ ಮಾಡ್ಕೋಬೋದು. ಈ ಥರ ನೀವು ಇನ್ನೊಬ್ರಿಗೆ ಕೊಡ್ಬೋದು, ಇಲ್ಲ ಅಂದ್ರೆ ನೀವು ಮಾಡ್ತಿದ್ರೆ ನೀವು ಇಟ್ಕೋಬೋದು. ಕಲರ್ ಬಂದ ಬರ್ತಾವೆ ಯಾವಾಗಿದ್ರು. ಸ್ಯಾರಿ ಕಲರ ಒಂದಲ್ಲ ಒಂದು ಕಲರ್ ಬಂದ ಬರ್ತಾವೆ. ಇದೇನು ವೇಸ್ಟ್ ಆಗೋದಲ್ಲ, ಯಾವತ್ತೂ ನೀವು ಮನ್ಯಾಗ ಇಟ್ಕೋಬೋದು ಇದನ್ನು. ಇದೊಂದು ನನಗೆ ಇದೊಂದು ನಿಮ್ಗೆ ಭಾಳ ದಿವಸ ಆತು ಹೇಳ್ಬೇಕು ಹೇಳ್ಬೇಕು ಅನ್ಕೊಂಡಿನಿ. ಇವತ್ತು ನನಗೆ ಡ್ರೆಸ್ ಕಟ್ ಮಾಡೋವಾಗ ನೆನಪಾಗಿತ್ತು. ನಾ ಇದೇ ಥರ ಈ ಫ ಒಂದು ಸೈಡಿಗೆ ಅವರು ಸ್ಲೀವ್ಸಿಗೆ ಏನು ಅಟ್ಯಾಚ್ ಮಾಡೋದು ಇರಲಿಲ್ಲ ಅಂದ್ರೆ ನೆಕ್ ಇದು ಲೈನಿಂಗ್ ಪೀಸ ಉಳ್ದ ಉಳಿತೈತಿ. ಇದನ್ನ ಏನು ಮಾಡಿಬಿಡ್ತನು, ಫಾಲಾಗಿ ನಾ ಇಟ್ಕೊಂಡ್ಬಿಡ್ತನು. ಅವ್ರು ಸ್ಲೀವ್ಸ್ ಏನರ ಹೇಳಿದ್ರಂದ್ರೆ ಉಳಿಯಂಗಿಲ್ಲ. ಉದ್ದ ಸ್ಲೀವ್ಸಿಗೆ ನಾವು ಲೈನಿಂಗ್ ಹಾಕಂಗಿಲ್ಲಲ್ಲ, ಆ ಉದ್ದ ಸ್ಲೀವ್ಸ್ ಹೇಳಿದಾಗ ಮಾತ್ರ ಉಳಿತೈತಿ. ಶಾರ್ಟ್ ಸ್ಲೀವ್ಸ್ ಅದು ಹೇಳಿದಾಗ ಈ ಥರ ಉಳಿಯಂಗಿಲ್ಲ. ನಮಗೆ ಲೈನಿಂಗ್ ಬೇಕಾ ಬೇಕು ಹಚ್ಚಾಕದಕ್ಕೆ. ಅದು ಇದೊಂದು ಟಿಪ್ಸ್ ನಿಮ್ಗೆ ಯೂಸ್ ಆಕೈತೆ ಅನ್ಕೊಂಡಿನಿ. ನೀರಾಗ ನೆನೆಸಿಡ್ಬೇಕು ಇದನ್ನು. ನೆನೆಸಿಟ್ಟ ಆಮೇಲೆ ಏನೈತಿ, ಫಸ್ಟ್ ಸ್ಟಿಚಿಂಗ್ ಸ್ಟಿಚಿಂಗ್ ಮಾಡಿರಿ. ಸ್ಟಿಚ್ ಮಾಡಿ ನೀರಾಗ ನೆನೆಸಿಟ್ಟ ಆಮೇಲೆ ಐರನ್ ಮಾಡಿ ಆಮೇಲೆ ನೀವು ಕರೆಕ್ಟಾಗಿ ಫೋಲ್ಡ್ ಮಾಡಿ ಇಟ್ಕೋರಿ. ಯಾವಾಗಿದ್ರು ನಿಮ್ಗೆ ಯೂಸ್ ಆಕೆ ಆಕತ್ತಿದು. ನಿಮ್ಗೆ ಯಾರಿಗಾರ ಸ್ಟಿಚಿಂಗ್ ಮಾಡೋರಿದ್ರು ಶೇರ್ ಮಾಡಿರಿ. ಹೊಸದಾಗಿ ನೋಡೋರಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗೆ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡ್ರಿ. ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸ್ರಿ ನನಗೆ. ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗೈತೆ ಅನ್ಕೊಂಡಿನಿ. ಇಷ್ಟ ಆದ್ರೆ ನಿಮ್ಗೆ ಏನು ಮಾಡ್ಬೇಕಂತ ಗೊತ್ತೈತಿ. ನೆಕ್ಸ್ಟ್ ವಿಡಿಯೋ ಜೋಡಿ ಸಿಗ್ತೇನೆ ನಾನು. ಅಲ್ಲಿವರೆಗೂ thanks for watching. Take care. Bye.